ಇನ್ನು ಕರಿದ ಹಸಿರು ಬಟಾಣಿಗಳು ಡೇಂಜರ್ ಅನ್ನೋದು ಪತ್ತೆಯಾಗ್ತಾ ಇದೆ. ಯಾಕಂದ್ರೆ ಕರಿದ ಹಸಿರು ಬಟಾಣಿಗಳಲ್ಲಿ ಅಪಾಯಕಾರಿ ಅಂಶ ಪತ್ತೆಯಾಗಿದೆ. ಬಟಲ್ಲಿ ಕೃತಕ ಟಾಟಜಿನ್ ಬಣ್ಣದ ಅಂಶ ಪತ್ತೆಯಾಗಿದೆ. ಬಟಾಣಿಯಲ್ಲೇನು ಕಲರ್ ಬಳಕೆ ಮಾಡಲಾಗುತ್ತೆ, ಅದು ಆರೋಗ್ಯಕ್ಕೆ ಹಾನಿಕರ ಅನ್ನೋದು ಪತ್ತೆಯಾಗಿದೆ. ಟೆಟಾಜಿನ್ ಬಣ್ಣದಿಂದ ಕ್ಯಾನ್ಸರ್ ಬರುವಂತಹ ಸಾಧ್ಯತೆ ಇದೆ. ಹೀಗಾಗಿ ವರದಿಗಳು ಬಯಲು ಮಾಡ್ತಾ ಇರೋದು ಈ ಹಸಿರು ಬಟಾಣಿ ಡೇಂಜರಸ್ ಅಂತ. ಅಂದ್ರೆ ಕಲರ್ ಹಾಕಿರೋದ್ರಿಂದಾಗಿ ಆ ಕಲರ್ ಡೇಂಜರಸ್. 96 ಮಾದರಿಯನ್ನು ಸಂಗ್ರಹಿಸಲಾಗಿತ್ತು. ಅದರಲ್ಲಿ 64 ಮಾದರಿಗಳು ಅಸುರಕ್ಷಿತ ಎನ್ನುವ ವರದಿ ಬಂದಿದೆ. ಲ್ಯಾಬೊರೇಟರಿಯ ಪರೀಕ್ಷೆಯಲ್ಲಿ ವರದಿ ಬಹಿರಂಗ ಆಗ್ತಾ ಇದ್ದು ಆಘಾತಕಾರಿಯಾಗಿದೆ. ಆಹಾರ ಸುರಕ್ಷತೆ ಔಷಧ ಆಡಳಿತ ಇಲಾಖೆಯಿಂದ ಹೊರಬಿದ್ದಿರುವಂತಹ ಮಾಹಿತಿ ಇದು. ಆಹಾರ ಸುರಕ್ಷತಾ ಇಲಾಖೆಯ ಆಯುಕ್ತರಾದಂತಹ ಶ್ರೀನಿವಾಸ ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. 96 ಮಾದರಿಯನ್ನೇನು ಸಂಗ್ರಹಿಸಲಾಗಿತ್ತು, ಪರೀಕ್ಷೆ ಮಾಡಿದ್ರೆ 64 ಮಾದರಿಗಳಲ್ಲಿ ಪತ್ತೆಯಾಗಿರೋದು ಈ ಅಪಾಯಕಾರಿ ಅಂಶ. ಇದು ಕ್ಯಾನ್ಸರಸ್ ಅನ್ನೋದು ಪತ್ತೆಯಾಗ್ತಾ ಇದೆ. ಒಂದೊಂದೇ ಆಹಾರ ಪದಾರ್ಥಗಳ ಪರೀಕ್ಷೆಗೆ ಏನು ಆಹಾರ
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? Boss Wallah.
Boss Wallah. Be the boss.
ಇಲಾಖೆ, ಆಹಾರ ಸುರಕ್ಷತಾ ಇಲಾಖೆ ಮುಂದಾದಂತಹ ಸಂದರ್ಭದಲ್ಲಿ ಯಾವುದೆಲ್ಲ ಡೇಂಜರಸ್ ಅನ್ನೋದು ಗೊತ್ತಾಗ್ತಾ ಇದೆ. ಈ ಹಸಿರಾಗಿ ಕಾಣುವಂತಹ ಬಟಾಣಿಗಳು, ಹುರಿದ ಬಟಾಣಿಗಳೇನು ಕಾಣ್ತವೆ, ಅದಕ್ಕೆ ಹಾಕುವಂತಹ ಕಲರ್ ಏನಿದೆ ಅದು ಕ್ಯಾನ್ಸರ್ ಕಾರಕ ಅನ್ನೋದು ವರದಿಯಲ್ಲಿ ಬಯಲಾಗಿದೆ, ದೃಢಪಟ್ಟಿರುವಂತಹ ಅಂಶ. ಹಾಗಾಗಿ ಇದನ್ನ ಕೊಳ್ಳೋ ಮುನ್ನ ಎಚ್ಚರಿಕೆ ಇರಲಿ. ಟೆಟ್ರಾಜಿನ್ ಬಣ್ಣದ ಅಂಶ ಈ ಬಟಾಣಿಗಳಲ್ಲಿ ಕೃತಕ ಟೆಟ್ರಾಜಿನ್ ಬಣ್ಣದ ಅಂಶ ಪತ್ತೆಯಾಗಿರೋದ್ರಿಂದ ಅದು ಆರೋಗ್ಯಕ್ಕೆ ಹಾನಿಕಾರಕ ಅಂತ ಆಹಾರ ಸುರಕ್ಷತಾ ಇಲಾಖೆ ಹೇಳ್ತಾ ಇದೆ. ಈ ಡೇಂಜರಸ್ ಹಸಿರು ಬಟಾಣಿಗಳಲ್ಲಿ ಬಳಕೆಯಾಗ್ತಾ ಇರುವಂತಹ ಕಲರ್ಗಳ ಬಗ್ಗೆ ಈಗಾಗಲೇ ಏನು 114 ಕರಿದ ಬಟಾಣಿ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಲಾಯಿತು. ಆ ಪೈಕಿ 96 ಮಾದರಿಗಳ ವರದಿ ಬಂದಿದೆ. ಆ 96 ಮಾದರಿಗಳ ವರದಿಯಲ್ಲಿ 64 ಮಾದರಿಗಳು ಅಸುರಕ್ಷಿತ, ಅಂದ್ರೆ ಬಹುತೇಕ ಅಸುರಕ್ಷಿತ ಅಂತ ಗೊತ್ತಾಗ್ತಾ ಇದೆ. ಟೈಟಾಜೈನ್ ಬಣ್ಣ ಪತ್ತೆಯಾಗಿದೆ, ಅದರಿಂದ ಕ್ಯಾನ್ಸರ್ ಬರೋ ಸಾಧ್ಯತೆ ಇದೆ. ಬರೀ 32 ಮಾದರಿಗಳು ಮಾತ್ರ ಸುರಕ್ಷಿತ ಅನ್ನೋದು ಗೊತ್ತಾಗಿರುವಂಥದ್ದು. ಹಾಗಾಗಿ ಬಹುತೇಕ ಮಾರ್ಕೆಟ್ನಲ್ಲಿ ಸಿಗುವಂತಹ ಈ ಕಲರ್ ಕಲರ್ ಬಟಾಣಿಗಳು ಕ್ಯಾನ್ಸರ್ ಕಾರಕನ, ಬಹಳ ಎಚ್ಚರಿಕೆಯ ಅಗತ್ಯ ಇದೆ. ಸಮಗ್ರ ಮಾಹಿತಿಯನ್ನು ನೀಡಿದೆ ಆಹಾರ ಸುರಕ್ಷತಾ ಇಲಾಖೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ವಿನಯ್, ಈಗ ಸಂಪರ್ಕದಲ್ಲಿದ್ದಾರೆ. ವಿನಯ್, ಏನ್ ತಿನ್ನೋದು ಏನ್ ಬಿಡೋದು ಗೊತ್ತಾಗ್ತಿಲ್ಲ. ಈ ಹಸಿರು ಬಟಾಣಿ ಕೂಡ ಕ್ಯಾನ್ಸರ್ ಕಾರಕ, ಅದಕ್ಕೆ ಬಳಸುವಂತಹ ಕಲರ್ ಅನ್ನೋದೇನು ಪತ್ತೆಯಾಗ್ತಾ ಇದೆ. ಇಲಾಖೆ ಹೇಳ್ತಿರೋದೇನು, ವರದಿಯಲ್ಲಿ ಏನೇನು ಅಂಶಗಳು ಪತ್ತೆಯಾಗಿದೆ?
ಪ್ರತಿಮಾ, ನಿಜಕ್ಕೂ ಕೂಡ ದೊಡ್ಡ ಮಟ್ಟದಲ್ಲಿ ಆಹಾರ ಇಲಾಖೆ ಆಕ್ಟಿವ್ ಆಗಿರುವಂತದ್ದು. ಆಹಾರ ಪದಾರ್ಥಗಳು, ಜನಸಾಮಾನ್ಯರು ಮಕ್ಕಳು ತಿನ್ನುವಂತಹ ಆಹಾರ ಪದಾರ್ಥಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಟೆಸ್ಟ್ ಒಳಪಡಿಸ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ರಾಜ್ಯದಲ್ಲಿ ಏರಿಕೆ ಆಗ್ತಿರುವಂತಹ ಕ್ಯಾನ್ಸರ್ ಪ್ರಕರಣಗಳು ಮತ್ತು ಅನಾರೋಗ್ಯದ ಸಂಖ್ಯೆಗಳು ಹೆಚ್ಚಾಗ್ತಾ ಇದ್ದ ಬೆನ್ನಲ್ಲೇ ಸಿಎಂ ಕಚೇರಿಯಿಂದಲೂ ಕೂಡ ಈ ಬಗ್ಗೆ ಒಂದು ದೂರು ಬಂದಿತ್ತು. ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ಕರಿದ ಬಟಾಣಿಗಳ ಬಗ್ಗೆ ವರದಿ ಆಗ್ತಾ ಇದೆ. ಈ ಬಟಾಣಿಗಳನ್ನ ಸ್ಯಾಂಪಲ್ಸ್ಗೆ ಒಳಪಡಿಸಿ, ಪ್ರಯೋಗಾಲಯಕ್ಕೆ ಒಳಪಡಿಸಿ ಇದರ ರಿಪೋರ್ಟ್ ಅನ್ನು ನೀಡಿ ಅಂತ ಮಾಹಿತಿಯನ್ನು ಕೂಡ ಸಿಎಂ ಆಫೀಸಿಂದ ಬಂದ ಬೆನ್ನಲ್ಲೇ ಆಹಾರ ಇಲಾಖೆ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಸ್ಯಾಂಪಲ್ಸ್ ಗಳನ್ನು ಒಳಪಡಿಸಿತ್ತು. TV9 ಕೂಡ ಈ ಬಗ್ಗೆ ಕರಿದ ಬಟಾಣಿಗಳ ಅಪಾಯಕಾರಿ ಅಂಶಗಳು ಮತ್ತು ಅದರಲ್ಲಿರುವಂತಹ ಹಾನಿಕಾರಕ ಅಂಶಗಳ ಬಗ್ಗೆ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಸದ್ಯ ಈಗ ಆಹಾರ ಇಲಾಖೆ ಸಿಎಂ ಕಚೇರಿಗೆ ಒಂದು ವಿಸ್ತೃತವಾದ ಮಾಹಿತಿಯನ್ನು ನೀಡಿದೆ. ಒಟ್ಟು 114 ಸ್ಯಾಂಪಲ್ಗಳ ಪ್ರಯೋಗಾಲಯಕ್ಕೆ ಕಳಿಸಿ ರಿಪೋರ್ಟ್ ಅನ್ನು ಪಡೆದುಕೊಂಡಿದೆ. ಅದರಲ್ಲಿ 64 ಸ್ಯಾಂಪಲ್ಸ್ಗಳು ಅನ್ಸೇಫ್ ಅನ್ನುವಂತ ವರದಿ ಬಂದಿದೆ. ಅಂದ್ರೆ 60% ಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ತಿನ್ನುವಂತಹ ಕರಿದ ಬಟಾಣಿಗಳು ಡೇಂಜರ್, ಅಪಾಯಕಾರಿಯಾದಂತಹ ಕೃತಕ ಬಣ್ಣಗಳನ್ನ ಬಳಕೆ ಮಾಡ್ತಾ ಇದ್ದಾರೆ. ಟಾರ್ಟಿಜನ್ ಅನ್ನುವಂತಹ ಕೆಮಿಕಲ್ ಅನ್ನ ಬಳಕೆ ಮಾಡ್ತಾ ಇರುವಂತಹ ಅಂಶ ಕೂಡ ಬಯಲಾಗಿದೆ. ಟಾರ್ಟಿಜನ್ ಅನ್ನುವಂತಹ ಅಂಶ ಏನಿದೆ ಇದು ನೇರವಾಗಿ ಕ್ಯಾನ್ಸರ್ಗೆ ಕಾರಣ ಆಗಿರುವಂತಹ ಅಂಶ ಆಗಿದೆ. ಹೀಗಾಗಿ ವೈದ್ಯರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ, ಇದು ತುಂಬಾ ಡೇಂಜರ್ ಆಗಿದೆ. ಟಾರ್ಟಿಜನ್ ಅನ್ನುವಂಥ ಅಂಶ ಮನುಷ್ಯನ ದೇಹವನ್ನು ಸೇರಿದ್ರೆ ನಿಜಕ್ಕೂ ಕೂಡ ವಿವಿಧ ರೀತಿಯಂತಹ ಕ್ಯಾನ್ಸರ್ಗಳು ಬರುವಂತಹ ಸಾಧ್ಯತೆಗಳಿದೆ. ಹೀಗಾಗಿ ಅಪಾಯಕಾರಿಯಾದಂತಹ ಈ ಕರಿದ ಬಟಾಣಿಗಳ ಬಗ್ಗೆ ಕಾನೂನು ಕ್ರಮವನ್ನ ವಹಿಸಬೇಕು. ಮುಂದಿನ ದಿನಮಾನಗಳಲ್ಲಿ ಕರಿದ ಬಟಾಣಿಗೆ ಹಾಕುವಂತಹ ಕೃತಕ ಕಲರ್ ಅನ್ನ ಬ್ಯಾನ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಈಗ ಚಿಂತನೆ ಬರ್ತಾ ಇದೆ. ಹೀಗಾಗಿ ಸರ್ಕಾರ ಮತ್ತೆ ಮುಂದಿನ ತೀರ್ಮಾನಗಳಲ್ಲಿ ಇದಕ್ಕೆ ಕಾಟನ್ ಕ್ಯಾಂಡಿಗೆ ಯಾವ ರೀತಿಯಾಗಿ ಕೃತಕ ಬಣ್ಣವನ್ನು ಹಾಕೋದಕ್ಕೆ ಬ್ಯಾನ್ ಮಾಡಿತ್ತು, ಹಾಗೇನೆ ಕರಿದ ಬಟಾಣಿಗಳಿಗೂ ಕೂಡ ಈ ರೀತಿಯಾಗಿ ಕೃತಕ ಬಣ್ಣವನ್ನು ಹಾಕೋದಕ್ಕೂ ಬ್ಯಾನ್ ಮಾಡೋದ್ರಲ್ಲೂ ಕೂಡ ಪ್ಲಾನ್ ಅನ್ನ ಮಾಡ್ತಾ ಇದೆ.
ಓಕೆ,
ಮುಂದಿನ ಒಂದು ವಾರ ಅಥವಾ 4-5 ದಿವಸಗಳ ಇದ್ರ ಬಗ್ಗೆ ಒಂದು ಸಮಗ್ರವಾದ ವರದಿ ಬರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು. ಪ್ರತಿಮಾ.
Thank you Vinay ತಮ್ಮೆಲ್ಲ ಮಾಹಿತಿಗೆ.